Story World Annu ಚಾನಲ್ಗೆ ಸ್ವಾಗತ. ಕಂಸನ ಸಾವಿನ ನಂತರ ಜರಸಂಧನ ಶ್ರೀಕೃಷ್ಣನ ಮೇಲೆ ಸೇಡು ತೀರಿಸಿಕೊಂಡ ಕತೆ. ಕಂಸನ ಸಾವಿನ ನಂತರ ಅವನ ಇಬ್ಬರು ಹೆಂಡತಿಯರು ವಿಧವೆಯಾದರು. ವೈದಿಕ ನಾಗರಿಕತೆಯಲ್ಲಿ ಹೆಂಗಸರು ಎಂದೂ ಸ್ವತಂತ್ರರಾಗುವುದಿಲ್ಲ. ಅವಳ ಬದುಕಿನಲ್ಲಿ ಮೂರು ಘಟ್ಟಗಳು. ಬಾಲ್ಯದಲ್ಲಿ ಸ್ತ್ರೀಯು ತಂದೆ ರಕ್ಷಣೆಯಲ್ಲಿಯೂ, ಯುವತಿಯು ಗಂಡನ ರಕ್ಷಣೆಯಲ್ಲಿಯೂ, ಗಂಡನು ತೀರಿಕೊಂಡರೆ ಬೆಳೆದ ಮಕ್ಕಳ ರಕ್ಷಣೆಯಲ್ಲಿರಬೇಕಾಗುತ್ತದೆ. ಬೆಳೆದ ಮಕ್ಕಳು ಇಲ್ಲದಿದ್ದರೆ ಅವಳು ತನ್ನ ತಂದೆ ಮನೆಗೆ ಹೋಗಿ ಅವನ ರಕ್ಷಣೆಯಲ್ಲಿ ವಿಧವೆಯಾಗಿ ಬಾಳಬೇಕು. ಕಂಸನಿಗೆ ಬೆಳೆದ ಗಂಡು ಮಕ್ಕಳು ಇರಲಿಲ್ಲ. ವಿಧವೆಯಾದ ಅವನ ಹೆಂಡತಿಯರು ತಮ್ಮ ತಂದೆಯ ಪೋಷಣೆಗೆ ಹಿಂತಿರುಗಿದರು. ಕಂಸನಿಗೆ ಇಬ್ಬರು ರಾಣಿಯರು. ಒಬ್ಬಳು ಅಸ್ತಿ, ಇನ್ನೊಬ್ಬಳು ಪ್ರಾಪ್ತಿ. ಇಬ್ಬರು ಅರಸ ಜರಸಂಧನ ಮಕ್ಕಳು. ಅವನು ಆಗ ಮಗಧ ರಾಜನೆನಿಸಿಕೊಂಡಿದ್ದ. ತಂದೆ ಮನೆಯನ್ನು ತಲುಪಿದ ಇಬ್ಬರು ರಾಣಿಯರು ಕಂಸನ ಸಾವಿನ ನಂತರ ತಮ್ಮ ಕ್ಲೇಶಕರ ಸ್ಥಿತಿಯನ್ನು ಹೇಳಿಕೊಂಡರು. ಕಂಸನ ಸಂಹಾರದಿಂದ ತನ್ನ ಹೆಣ್ಣು ಮಕ್ಕಳಿಗೆ ಒದಗಿದ ದೈನ್ಯಾವಸ್ಥೆಯನ್ನು ಕಂಡು ಜರಸಂಧನಿಗೆ ಬಹು ನೋವಾಯಿತು. ಪ್ರಪಂಚದಲ್ಲಿರುವ ಯದುವಂಶದ ಎಲ್ಲರನ್ನೂ ಕೊಂದು ಬಿಡುವುದಾಗಿ ಅಲ್ಲೇ ತೀರ್ಮಾನಿಸಿ ಹೋದನು. ಕೃಷ್ಣನು ಕಂಸನನ್ನು ಕೊಂದಿದ್ದರಿಂದ ಇಡೀ ಯದುವಂಶವೇ ನಿರ್ನಾಮವಾಗಬೇಕೆಂದು ಅವನು ಘೋಷಿಸಿದನು. ತನ್ನ ಅಸಂಖ್ಯಾತ ಯೋಧರನ್ನು ಕರೆದುಕೊಂಡು ಹೋಗಿ ಮಥುರಾ ರಾಜ್ಯದ ಮೇಲೆ ಆಕ್ರಮಣ ಮಾಡಲು ಜರಸಂಧನು ವ್ಯಾಪಕವಾದ ಏರ್ಪಾಡುಗಳನ್ನು ಮಾಡಿದನು. ಅವನ ಸೈನ್ಯವು ಸಾವಿರಾರು ರಥಗಳು, ಕುದುರೆಗಳು, ಆನೆಗಳು, ಪದಾತಿಗಳಿಂದ ಕೂಡಿತ್ತು. ಕಂಸನ ಸಾವಿನ ಮುಯ್ಯಿಯನ್ನು ತೀರಿಸಿಕೊಳ್ಳಲು ಜರಸಂಧನು ಇಂಥ 13 ಸೈನ್ಯ ತಂಡಗಳನ್ನು ಸಿದ್ಧ ಮಾಡಿದನು. ತನ್ನ ಇಡೀ ಸೈನ್ಯವನ್ನು ಕರೆದುಕೊಂಡು ಹೋಗಿ ಮಥುರೆಯನ್ನು ಎಲ್ಲ ದಿಕ್ಕುಗಳಿಂದ ಸುತ್ತುವರಿದು ಆಕ್ರಮಣ ಮಾಡಲು ತಯಾರು ಮಾಡಿದನು. ಸಾಮಾನ್ಯವಾಗಿ ಮನುಷ್ಯನ ಕಾಣುತ್ತಿದ್ದ ಕೃಷ್ಣನು ಯಾವ ಕ್ಷಣದಲ್ಲಾದರೂ ತೀರವನ್ನು ಮುಚ್ಚಿಬಿಡುವಂಥ ಸಮುದ್ರವನ್ನು ಹೋಲುವ ಜರಸಂಧನ ಅಗಾಧ ಶಕ್ತಿಯನ್ನು ನೋಡಿದನು. ಮಥುರೈ ನಿವಾಸಿಗಳು ಭಯದಿಂದ ತತ್ತರಿಸುವುದನ್ನು ಅವನು ಕಂಡನು. ಅವತಾರ ಪುರುಷನಾಗಿ ತನ್ನ ಮಹತ್ಕಾರ್ಯದ ಸ್ಥಿತಿಯನ್ನು, ತನ್ನ ಮುಂದಿನ ಪರಿಸ್ಥಿತಿಯನ್ನು ಹೇಗೆ ನಿರ್ಮಿಸಬೇಕೆಂಬುದನ್ನು ತನ್ನಲ್ಲೇ ತಾನೇ ಯೋಚಿಸಲು ಪ್ರಾರಂಭಿಸಿದನು. ಇಡೀ ಪ್ರಪಂಚದಲ್ಲಿ ಅತಿ ಹೊರೆಯಾದ ಭಾರವನ್ನು ತಗ್ಗಿಸುವುದು ಅವನ ಮಹತ್ಕಾರ್ಯವಾಗಿದೆ. ಆದುದರಿಂದ ಇಷ್ಟು ಮಂದಿ ಯೋಧರನ್ನು, ರಥಗಳನ್ನು, ಆನೆಗಳನ್ನು ಮತ್ತು ಕುದುರೆಗಳನ್ನು ಎದುರಿಸುವ ಅವಕಾಶವನ್ನು ಅವನು ಬಳಸಿಕೊಂಡನು. ಜರಸಂಧನ ಸೈನ್ಯ ಶಕ್ತಿಯು ಅವನ ಮುಂದಿನ ರಾಜ್ಯ ಸಮೂಹದ ಯೋಧರು ಹಿಂದಕ್ಕೆ ಹೋಗಿ ತಮ್ಮ ಸೈನ್ಯ ಬಲವನ್ನು ಪುನರ್ವ್ಯವಸ್ಥೆ ಮಾಡಿಕೊಳ್ಳಲು ಅವಕಾಶವಾಗದಂತೆ ಜರಸಂಧನ ಇಡೀ ಸೈನ್ಯವನ್ನು ಕೊಂದು ಹಾಕಲು ಅವನು ನಿರ್ಧರಿಸಿದನು.
Krishna ನು ಹೀಗೆ ಯೋಚಿಸುತ್ತಿದ್ದಾಗ ಸಾರಥಿಗಳು, ಶಸ್ತ್ರಾಸ್ತ್ರಗಳು, ಧ್ವಜಗಳು ಮತ್ತಿತರ ಸಲಕರಣೆಗಳಿಂದ ಸುಸಜ್ಜಿತವಾದ ಎರಡು ರಥಗಳು ಅವರಿಗಾಗಿ ಆಕಾಶದಿಂದ ಬಂದವು. Krishna ತನ್ನ ಮುಂದಿನ ಎರಡು ರಥಗಳನ್ನು ನೋಡಿ ತನ್ನೊಡಗಿದ್ದ ಅಣ್ಣ ಬಲರಾಮನಿಗೆ ಹೀಗೆ ಹೇಳಿದನು. ಪ್ರೀತಿಯ ಅಣ್ಣ, ನೀನು ಆರ್ಯರಲ್ಲೇ ಅತ್ಯಂತ ಶ್ರೇಷ್ಠವಾದವನು, ವಿಶ್ವದ ಪ್ರಭು ಮತ್ತು ನಿರ್ದಿಷ್ಟವಾಗಿ ನೀನು ಯದುವಂಶದ ರಕ್ಷಕನು. ಯದುವಂಶದ ಜರಸಂಧನ ಯೋಧರ ಮುಂದೆ ತಮಗೆ ತೀವ್ರ ಅಪಾಯವಿದೆ ಎಂದು ಹೆದರುತ್ತಿದ್ದಾರೆ. ಅವರಿಗೆ ತುಂಬ ದುಃಖವಾಗಿದೆ. ಅವರನ್ನು ರಕ್ಷಿಸಲು ಶಸ್ತ್ರಾಸ್ತ್ರಗಳು ತುಂಬಿದ ನಿನ್ನ ರಥವು ಇಲ್ಲಿದೆ. ನೀನು ರಥವನ್ನೇರಿ ಶತ್ರುವಿನ ಇಡೀ ಸೈನ್ಯ ಶಕ್ತಿಯಾದ ಈ ಎಲ್ಲ ಯೋಧರನ್ನು ಕೊಂದು ಹಾಕು ಎಂದು ಪ್ರಾರ್ಥಿಸುತ್ತೇನೆ. ಇಂಥ ಅಕ್ರಮಶೀಲ ಮತ್ತು ಅನಗತ್ಯ ಕ್ಷಾತ್ರಶಕ್ತಿಗಳನ್ನು ನಾಶ ಮಾಡಿ ಭಗವತ್ಕರಿಗೆ ರಕ್ಷಣೆ ನೀಡಲು ನೀನು ನಾನು ಭೂಮಿಗೆ ಬಂದಿದ್ದೇವೆ. ನಮ್ಮ ಮಹತ್ ಕಾರ್ಯವನ್ನು ನಡೆಸಲು ಈಗ ಅವಕಾಶ ದೊರೆತಿದೆ. ಅದನ್ನು ನಾವು ಮಾಡೋಣ. ಹೀಗೆ ಹಡಹದ ಅರಸನಾದ ದಶಾರ್ಹನ ಸಂತತಿಯರಾದ Krishna ಮತ್ತು ಬಲರಾಮರು ಜರಸಂಧನ ಸೈನ್ಯದ 13 ತಂಡಗಳನ್ನು ನಾಶ ಮಾಡಲು ನಿರ್ಧರಿಸಿದರು. ಜರಸಂಧನ ತಮ್ಮ ಅಕ್ರಮವಾದ ಸೈನ್ಯ, ಸಾವಿರಾರು ರಥಗಳು, ಸಾವಿರಾರು ಕುದುರೆಗಳು, ಆನೆಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಬಂದಾಗ ಏನು ಮಾಡುತ್ತಾರೆ Krishna ಮತ್ತು ಬಲರಾಮರು ಎಂದು ಮುಂದಿನ ಕಥೆಯಲ್ಲಿ ಕೇಳೋಣ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ Krishna, ಹರೇ ರಾಮ.